ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮೋಣಿ ಗಣಪತಿ ಈ ಒಂದು ವಿಡಿಯೋಗಳಿಗೆ ಎಲ್ರಿಗೂ ಸುಸ್ವಾಗತ. ಈಗ ನೋಡ್ರಿ, ನಾವು ಅಕ್ಕಿಪೇಟೆ ಹಳೆ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಅಕ್ಕಿಪೇಟೆಯ ಶ್ರೀ ಸಾರ್ವಜನಿಕ ದೇವಸ್ಥಾನ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಇಂದು ಗಜಾನನ ಪ್ರತಿಷ್ಠಾಪನೆ ಮಾಡಲು ಎಲ್ಲ ತಯಾರಿ ಮಾಡ್ಕೊತಾ ಇದ್ದೇವೆ. ಆ ನಂತರ ನಾವು ಈಗ ಹಳೆ ಹುಬ್ಬಳ್ಳಿ ವೀರ ವೀರಭದ್ರೇಶ್ವರ ಗುಡಿಯ ಹತ್ರ ಇರುವಂಥ ಹನುಮಂತ ದೇವ್ರ ಗುಡಿಯಲ್ಲಿ ಗಜಾನನ ಮೂರ್ತಿಯನ್ನು ಬರೆಸಿ ಬಂದಿದ್ದೀವಿ. ಅಲ್ಲಿ ಹೋಗಿ ಗಜಾನನ ಮೂರ್ತಿಯನ್ನು ತರಬೇಕು. ಹ್ಞೂ ಈಗ ಎಲ್ಲರಿಗೂ ಬರೋಕ್ಕೆ ಹೇಳಿದ್ದೀವಿ. ನೋಡಿರಿ, ಈಗ ಎಲ್ಲರೂ ಬಂದರು. ಟ್ಯಾಕ್ಟ್ರಲ್ಲಿ ರೆಡಿಯಾಗಿದ್ದೀವಿ. ಟ್ಯಾಕ್ಟ್ರಲ್ಲಿ ರೆಡಿಯಾಗಿ ಎಲ್ಲ ನೋಡ್ರಿ, ಇಲ್ಲಿ ಕಾರ್ಯಕರ್ತರು ಇವ್ರು ನಮ್ಮ ದೋಸ್ತರು. ಇವರು ಮೈಕ್ ತಂಗೆ ಕಂಡ ತಕ್ಷಣ ಹಿಂಗೆ ಕೈ ಮಾಡ್ತಾರೆ. ಇವ್ರು ರಾಜಕೀಯದವ್ರು ಇವರು. ಹ್ಞೂ ಇವ್ರು ಹಿಂದಿರೋರು ರಾಜಕೀಯದವರು. ಈಗ ನೋಡಿ, ನಾವು ಹಳೆ ಹುಬ್ಳಿ ಗಣಪತಿಯನ್ನು ಎಲ್ಲಿ ಬರ್ಸಿದ್ವಲ್ಲ ಅಲ್ಲಿ ಬಂದು ಗಜಾನನ ಟ್ಯಾಕ್ಟ್ರಲ್ಲೇ ಇಟ್ಕೊಂಡಿದ್ವಿ. ಇಟ್ಕೊಂಡು ಮಂತ್ರ ಜಪಸ್ಕೊಂತ ಭಜನೆ ಮಾಡ್ಕೊತ ಏನೈತಲ್ಲ, ನಾವೀಗ ಹಳೆ ಹುಬ್ಳಿ ಜಂಗ್ಲಿಪೇಟೆ ಮಾರ್ಗವಾಗಿ ಅಕ್ಕಿಪೇಟೆಗೆ ನಮ್ಮ ಓಣಿಗೆ ಹೋಗ್ತೇವೆ. ನೋಡ್ರಿ, ಇಲ್ಲಿ ಹಳೆ ಹುಬ್ಳಿ ಮಾರ್ಗವಾಗಿ ಈಗ ಹೋಗ್ತಾ ಇದ್ದೇವೆ. ನಾ ಹೇಳಿದ್ನಲ್ಲ, ಇವರು ಕ್ಯಾಮ್ರಾ ತಕ್ಷ ಕಂಡ ತಕ್ಷಣ ಕೈ ಮಾಡ್ತಾರೆ. ಹ್ಞೂ ಓಕೆ, ನಾವೀಗ ಎಲ್ಲ ಓಣಿಯ ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ನಮ್ಮ ಓಣಿಯ ಗಣಪತಿಯನ್ನು ತೆಗೆದುಕೊಂಡು ಪ್ರತಿಷ್ಠಾಪನೆ ಮಾಡಲು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಈಗ ನೋಡಿ, ಇಲ್ಲಿ ಈ ಓಣಿ ಎಂಟ್ರಾದ ತಕ್ಷಣ ಮುತ್ತೈದೆಯರೆಲ್ಲರೂ ರಂಗೋಲಿ ಹಾಕಿ ನಮ್ಮನ್ನು ಬರಮಾಡಿಕೊಂಡ್ರು. ರಂಗೋಲಿ ಹಾಕಿ ನೀರು ಹಾಕಿ ಎಲ್ಲ ಓಣಿಯನ್ನು ಶುಚಿಗೊಳಿಸಿ ನಮ್ಮ ಬರಮಾಡಿಕೊಂಡ್ರು. ಆ ನಂತರ ಮುಂದೆ ಇಲ್ಲಿ ಮನೆ ಮನೆಗೂ ಅವರ ಅವ್ರ ಮನೆ ಕಡೆ ಗಣಪತಿ ಬಂದ ತಕ್ಷಣ ಏನು ಮಾಡ್ತಾರೆ, ಪೂಜೆ ಮಾಡಿ ಆರತಿಯನ್ನು ಎತ್ತಿ ಅವು ಗಣಪತಿಯನ್ನು ಸ್ವಾಗತ ಕೋರ್ತಾರೆ. ನಮ್ಮ ಓಣಿ ಎಂಟ್ರಾಯ್ತು ನೋಡ್ರಿ ಗಣಪತಿ. ಇನ್ನು ಪ್ರತಿ ಮನೆಗೂ ಗಜಾನನಿಗೆ ಆರತಿಯನ್ನು ಎತ್ತಿ ಬರಮಾಡ್ಕೊಳ್ತಾರೆ. ಎಲ್ಲ ಓಣಿ ಕಾರ್ಯಕರ್ತರು, ನಮ್ಮ ಸ್ನೇಹಿತರು. ಈಗ ಓಣಿ ಎಂಟ್ರಿ ಇದೆ, ನಮ್ಮ ವೆಂಕಟೇಶ್ವರ ಗುಡಿ ಕಾಣ್ತಾ ಇದೆ ನೋಡ್ರಿ. ನಮ್ಮ ವೆಂಕಟೇಶ್ವರ ಗುಡಿ ಅಲ್ಲೇನು ಕಾಣ್ತಾ ಇದೆ ಅಲ್ರಿ, ಆ ಗುಡಿಯಲ್ಲಿ ನಾವೀಗ ಗಜಾನನ ಪ್ರತಿಷ್ಠಾಪನೆ ಮಾಡಲು ಹೋಗ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ನೋಡೋಣ ಗಜಾನನ ಪ್ರತಿಷ್ಠಾಪನೆಯನ್ನು ಎಲ್ಲರೂ ಕೂಡ ಮಾಡೋಣ. ಇದು ನಮ್ಮ ವೆಂಕಟೇಶ್ವರ ದೇವಸ್ಥಾನ.
ಈಗ ನೋಡ್ರಿ, ಈಗ ಓಣಿ ಕಡೆ ಗುಡಿ ಕಡೆ ಟ್ರ್ಯಾಕ್ಟರ್ ಬಂತು. ಬಂದ ತಕ್ಷಣ ಎಲ್ಲರೂ ನೋಡಿ, ನಾ ಹೇಳಿದ್ನಲ್ಲ ಆಗಲೇ, ಎಲ್ಲರೂ ಆರತಿಯನ್ನು ಎತ್ತಿ ಗಜಾನನ್ಗೆ ಆರತಿಯನ್ನು ಎತ್ತಿ ನೋಡಿ ಇಲ್ಲಿ ನೀರು ಹಾಕ್ತಾರೆ. ಆನಂತರ ಆರತಿಯನ್ನು ಎತ್ತಿ ಪೂಜೆಯನ್ನು ಸಲ್ಲಿಸಿ ಓಣಿಗೆ ಗಜಾನನ ಬರ್ಮಾಡ್ಕೊಳ್ತಾರೆ ಓಣಿ ಎಲ್ಲ ಮುತ್ತೈದೆಯರು. ಆನಂತರ ಇದಾದ ನಂತರ ನಾವು ಗಜಾನನ ಒಂದು ಮಂಟಪನ ರೆಡಿ ಮಾಡ್ತೀವಿ, ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವೆ. ಈಗ ನೋಡ್ರಿ, ಗಣಪತಿಯನ್ನು ತಂದ ತಕ್ಷಣ ಇವ ನಮ್ಮ ದೋಸ್ತು ಗಣಪತಿಯನ್ನು ಈ ಸಲ ಕೊಡಿಸಿದಂತ ಕೊಡಿಸಿದಾನ. ಅದರಿಂದ ಉತ್ಸವ ಮೂರ್ತಿಯನ್ನು ಅವನ ಹಿಡ್ಕೊಂಡು ಬಂದಿದ್ದಾನ. ಈಗ ನೋಡಿ, ಈಗ ಇದು ಉತ್ಸವ ಮೂರ್ತಿಯನ್ನು ತಂದ ತಕ್ಷಣ ದೊಡ್ಡ ಮೂರ್ತಿಯನ್ನು ನಾವೀಗ ತಂದು ಪ್ರತಿಷ್ಠಾಪನೆ ಮಾಡಲು ತರ್ತಾ ಇದ್ದಾರೆ ಗುಡಿ ಒಳಗೆ. ಇದಾದ ನಂತರ ಗಜಾನನ ಮೂರ್ತಿಯನ್ನು ತಂದ್ರು ನೋಡ್ರಿ. ಆ ನಂತರ ಇದನ್ನು ಸರಿಯಾಗಿ ಒಂದು ಮಂಟಪ ಏನು ಮಾಡಿರ್ತೇವಲ್ಲ ಅಲ್ಲಿಟ್ಟು ಮಂಟಪದಲ್ಲಿ ಆಭರಣಗಳಿಂದ ಹಾಗೂ ದೀಪ, ಅಂತರ್ಗಾಯಿ ಅವನ್ನೆಲ್ಲ ಹೊಂದಿಸಿ ಸಕಲ ಎಲ್ಲ ಸಾಮಾನುಗಳನ್ನ ಕರೆಕ್ಟಾಗಿ ಹೊಂದಿಸಿ ಮಂಗಳಾರತಿನ ಮಾಡ್ತೇವೆ.
ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬುಫಲಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಯಜ್ಞೇನ ಯಜ್ಞಮಯಜಂತು ವೇದಸ್ಥಾನಿ ಧರ್ಮಾಣಿ ಪದ್ಮನ್ಯಾಸಂತೆ ಅನಾಕಂ ಮಹಿಮಾನಃ ಸಚಂದ್ರೇತ್ರ ಪೂರ್ವೇ ಸಾಧ್ಯಾನ್ ಸಂತು ದೇವಾ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಮಹಾದೇವ. बोलो श्री गजानन महाराज के, बोलो श्री विघ्नेश्वर महाराज के, बोलो श्री लंबोदर महाराज के। गणपति बाप्पा, गणपति बाप्पा, लक्ष्मी रमण गोविंदा, ವೆಂಕಟರಮಣ ಗೋವಿಂದ.
ಈಗ ಮಹಾಮಂಗಳಾರತಿ ಆದ ತಕ್ಷಣ ಎಲ್ಲ ಓಣಿಯ ಕಾರ್ಯಕರ್ತರು, ಗುರು ಹಿರಿಯರು ಎಲ್ಲರೂ ಕೂಡಿ ಒಂದು ಫೋಟೋವನ್ನು ತೆಗೆಸ್ಕೊಂಡ್ವಿ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ ಜೈ. ಎಲ್ಲರಿಗೂ ಗಜಾನನೋತ್ಸವದ ಶುಭಾಶಯಗಳು. Thank you friends, okay, bye.
ಪ್ರತಿಷ್ಠಾಪನೆ ನಂತರ ಒಂದು ಮಹಾಮಂಗಳಾರತಿಯನ್ನು ಈಗ ಮಾಡ್ತಾ ಇದ್ದೇವೆ. ಮಹಾಮಂಗಳಾರತಿ ಮುಗಿದ ತಕ್ಷಣ ಪ್ರಸಾದ ಮಾಡಿ ಈಗ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಮಹಾಮಂಗಳಾರತಿ ಮಾಡೋಣ ಬನ್ನಿ. ಮಹಾಮಂಗಳಾರತಿ ಆದ ತಕ್ಷಣ ನಾನೇ ಕೊನೆಯ ಮಂಗಳಾರತಿ ಹೇಳಿ ಮಂತ್ರ ಪಠಣ ಮಾಡಿ ಆನಂತರ ಎಲ್ಲ ಓಣಿಯ ಕಾರ್ಯಕರ್ತರು ಗುರು ಹಿರಿಯರನ್ನು ತಗೊಂಡು ಫೋಟೋ ತೆಗೆಸ್ಕೊಂಡ್ವಿ. ಓಕೆ ಫ್ರೆಂಡ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಗಣೇಶ್ ಚತುರ್ಥಿಯ ಶುಭಾಶಯಗಳು. Thank you, ಧನ್ಯವಾದಗಳು.